ಶುಭಾಶಯಗಳು. ಜೈನ ಧರ್ಮ ಅದು ಎಲ್ರಿಗೂ ಗೊತ್ತಿದೆ. ಈ ಮಹಾವೀರ ಜಯಂತಿಯನ್ನ ದೊಡ್ಡ ಹಬ್ಬವಾಗಿ ಆಚರಿಸ್ಕೊಂಡು ಬರ್ತಾ ಇದೀವಿ. ಅದು ಇಪ್ಪತ್ನಾಲ್ಕನೇ ತೀರ್ಥಂಕರರಾದ ಈ ಒಂದು ಜೈನ ಧರ್ಮ ಅಂತ ಅಂದ್ರೆ ಒಂದು ಸಮುದಾಯಕ್ಕೆ ಸೀಮಿತ ಆಗ್ಲಿಲ್ಲ, ಪ್ರತಿಯೊಬ್ಬರು ಪಾಲಿಸಬೇಕಾದಂತಹ ಒಂದು ಕರುಣಾಮಯಿ ಮಂತ್ರ ಅಂತ ಹೇಳ್ಬಹುದು. ಆ ಈ ಒಂದು ಜಯಂತಿಯನ್ನು ನಾವು ಈಗ.
ಒಳಗಡೆ ಜಾಗ ಮಾಡ್ಕೊಡಿ.
जय जिनेंद्र। हेलो, सबसे पहले आप सबको महावीर जयंती की शुभकामनाएं। पधारे हुए सब मेरे माता पिता, भाई बहनों और पधारे हुए सब अतिथियों को हम सबका हम सब की तरफ से आगतम स्वागतम सुस्वागतम। और सबसे पहले हम महामंत्र नवकार से शुरुआत करेंगे, तो सबको मैं काइंडली रिक्वेस्ट करूंगी, सब अपने अपनी जगह पे दो मिनट खड़े हो जाएंगे। और
ಸರ್ ಇಟ್ಕೊ. ಹೋಗಿ ಯಾರ ಲೈಟ್ ಆ ಕಡೆ ಒಬ್ರು, ಇನ್ನೊಬ್ರು ಈ ಕಡೆ ಒಬ್ರು. ಹೋಗಿ ಯಾರು ಹೋಗಿ ಈ ಸೈಡ್ ಈ ಸೈಡ್.
ಧನ್ಯವಾದಗಳು. ನಮೋ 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 ನಮೋ.
ಯನ್ನ ನಮಸ್ಕಾರ ಮಂತ್ರವನ್ನ ಪಠಿಸಿದಂತ ಮಾತೆಯರಿಗೆ ಧನ್ಯವಾದಗಳು. ಬಹಳ ಅರ್ಥಪೂರ್ಣವಾಗಿ ನಾವೆಲ್ಲರೂ ನೋಡಿ ಒಂದು ಶಾಂತಿಯುತವಾದಂತಹ ಒಂದು ಧರ್ಮ, ಒಂದು ಆಚರಣೆ, ಒಂದು ಆಚಾರ ವಿಚಾರಗಳ ಧರ್ಮ ಇದು. ಹಾಗಾಗಿ ಒಂದು ಆಚಾರ ವಿಚಾರಗಳನ್ನ ಹಮ್ಮಿಕೊಂಡಂತಹ ಧರ್ಮ ಆಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಇವರ ಜಯಂತಿಯನ್ನ ಮಾಡಬೇಕು ಎಂಬ ಸಲುವಾಗಿ, ಯಾಕೆಂದ್ರೆ ಅನೇಕ ದಾರ್ಶನಿಕರ ಈ ಒಂದು ಸಮಾಜಕ್ಕೆ ತಮ್ಮದೇ ಆದಂತಹ ಕೊಡುಗೆಗಳನ್ನ ನೀಡಿದಂತವರ ಹಾಗೂ ಈ ಸಮಾಜದ ಒಳಿತಿಗಾಗಿ ಶ್ರಮಿಸಿದಂತವರನ್ನ ನೆನೆಯುವುದು ನಮ್ಮೆಲ್ಲರ ಕರ್ತವ್ಯ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜೈನ್ ಸಂಘದ ಮಾಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ನೇನು ವೇದಿಕೆ ಕಾರ್ಯಕ್ರಮ ಇನ್ನೊಂದೆರಡು.
ಜಯತು ಗಣನಾಥನಿಗೆ ಗಜಮುಖನೆ ಜಯತು ತ್ರಿಜಗವಂದ್ಯ ಶಿವಜಾತನೆ.
ಗೋಸ್ಕರ ಜಗತ್ತು ಅವರನ್ನು ನೆನೆಸ್ಕೊಳ್ಳುತ್ತೆ. ಸ್ವಾಮಿ ವಿವೇಕಾನಂದ ಅವರು ಮಾತು ಹೇಳ್ತಾರೆ, "They alone live who live for others, the rest are more dead than alive." ಸಮಾಜದ ಉದ್ಧಾರಕ್ಕೆ, ಒಂದು ತತ್ವಕ್ಕೆ, ಆದರ್ಶಕ್ಕೆ ಬದುಕುವಂತವ್ರನ್ನ ಸಮಾಜ ನೆನೆಸ್ಕೊಳ್ಳುತ್ತೆ. ಇದೆಲ್ಲ ಮಹಾವೀರ ಜಯಂತಿ ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾ ಇರ್ತಿದ್ವಿ. ಬಲೋ ಮಹಾವೀರ ಭಗವಾನ್ ಕಿ, ಬಲೋ ವೀರ ಭಗವಾನ್ ಕಿ, ಅಹಿಂಸಾ ಪರಮೋ ಧರ್ಮ ಕಿ, ಅಹಿಂಸಾ ಪರಮೋ ಧರ್ಮ ಕಿ, ಅಹಿಂಸಾ ಪರಮೋ ಧರ್ಮ. ಕವನ ಬರೀತಾರೆ, ಮೂರು ಪ್ರಶ್ನೆಗಳು ಅಂತ. ನಮ್ಮ ದೇಶ ವಿವಿಧ ಸಂಸ್ಕೃತಿ, ವಿವಿಧ ಜಾತಿಯವ್ರದ್ದು ಇವತ್ತು ಜಯಂತಿ ಮಾಡ್ತೀವಿ. ಎಲ್ಲ ಆ, ಧರ್ಮದವರು ವಿವಿಧ ಆಚರಣೆಗಳು ಮಾಡ್ತಾ ಇರ್ತೀವಿ. ಇದರಲ್ಲಿ ವಿವಿಧತೆಯಲ್ಲಿ ಏಕತೆ ನಮ್ಮ ದೇಶ. ರಾಷ್ಟ್ರಕವಿ ಕುವೆಂಪು ಅವರು ಒಂದು ಕವನದಲ್ಲಿ ಹೇಳ್ತಾರೆ, ಭವ್ಯ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಲಿಂಗಾಯತರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಒಕ್ಕಲಿಗರಿದ್ದಾರೆ, ಅಸ್ಪೃಶ್ಯರು ಇದ್ದಾರೆ. ಆದ್ರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನು.
ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಲಧಾಮ ಕವಿ ಕೋಗಿಲೆಗಳ ಪುಂಡ ವೀರರ ಭಾರತ ಜನನಿಯ ತನುಜಾತೆ ಜೈಲಪ ಹೊಯ್ಸಳರಾಳಿದ ನಾಡೆ ಜಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ.
ಇಂದ್ರಿಯ ನಿಯಂತ್ರಣ, ಪ್ರೀತಿ ಮತ್ತು ಸಹಾನುಭೂತಿ, ಮೌನ, ಸೈಲೆನ್ಸ್ ತುಂಬಾ ಮುಖ್ಯ. ನಾ- ನಾನೇನ್ ಕೇಳ್ಪಟ್ಟಿದ್ದೀನಿ ಅಂದ್ರೆ, ತಮ್ಮ ಸಮುದಾಯದಲ್ಲಿ ಕೊನೆಯ ವರ್ಷಗಳಲ್ಲಿ ತುಂಬಾ ಜನ ಮೌನವನ್ನ ಆಚರಿಸ್ತಾರೆ, ಯಾರೊಂದಿಗೂ ಮಾತನಾಡುವುದಿಲ್ಲ, ತುಂಬಾ ಆ, ತುಂಬಾ ಸೂಕ್ಷ್ಮತೆಯಿಂದ ಕಾಪಾಡ್ಕೊಳ್ತಾರೆ ತುಂಬಾ ಜನ. ಹಾಗೂ ತುಂಬಾ ಜನ ಕನ್ವರ್ಷನ್, ಸಾರಿ, ಏನಂತೀರಿ ಅಲ್ಲ, ಇಲ್ಲಿ ಜಾಸ್ತಿ ಈ ಸಮುದಾಯದಲ್ಲಿ ಶ್ವೇತಾಂಬರ. ಓಕೆ. ಇನ್ನೇನಿಲ್ಲ ಅಷ್ಟೇ. ನಾನು ಎರಡೇ ನುಡಿ, ಜಾಸ್ತಿ ಬೋರ್ ಮಾಡಲ್ಲ ಎಲ್ಲರಿಗೂ. ಓಕೆ, ಜಯಂತಿಯ ಶುಭಾಶಯಗಳು. ನಮಸ್ತೆ.
ಜೈ ಮಹಾವೀರ್. ಮಹಾವೀರರ ಪಂಚತತ್ವಗಳನ್ನ.
ಒಟ್ಟಿನಲ್ಲಿ ಮಾನ್ಯ ತಹಶೀಲ್ದಾರ ಚಿಕ್ಕಬಳ್ಳಾಪುರ.
ರೀತಿಯಲ್ಲಿ ನಾವೆಲ್ಲ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿಕ್ ಇಷ್ಟ ಪಡ್ತಾ ಇದ್ದೀನಿ. ಇವತ್ತು ಏನು ಮಹಾವೀರ್ ಗುರುಗಳಿದ್ದಾರೆ, ಎಲ್ರಿಗೂ ಒಂದು ಆಶೀರ್ವಾದ ಇರ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಮುದಾಯ ಇವತ್ತು ನಾವು ನಗರಸಭೆಯಿಂದ ಹದಿನಾರನೇ ತಾರೀಕು ಒಂದು ತೊಂಬತ್ತೊಂಬತ್ತು ಮಳಿಗೆಗಳು ಹರಾಜು ಮಾಡ್ತಾ ಇದ್ವಿ. ಯಾರಾದ್ರೂ ಅದರಲ್ಲಿ ವ್ಯಾಪಾರಕ್ಕೆ ಭಾಗವಹಿಸೋರು ನೀವು ಭಾಗವಹಿಸಿ, ನಾನು ನಿಮ್ ಪರವಾಗಿ ನಿಂತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆ, ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಈ ಕಾರ್ಯಕ್ರಮಕ್ಕೆ ನಗರಸಭಾ ಸದಸ್ಯರಾದಂತ ಆ, ಭಾರತಕ್ಕ ಅವರು ಬಂದಿದ್ದಾರೆ, ಮತ್ತೆ ಯತೀಶ್ ಅಣ್ಣ ಅವರು ಬಂದಿದ್ದಾರೆ, ನಮ್ಮ ಅಧಿಕಾರಿಗಳು, ಸಮುದಾಯದ ಎಲ್ಲ ಮುಖಂಡರು ಇವತ್ತು ನನಗೆ ಕರೆಸಿ ಇವತ್ತು ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.